ಮುಖ್ಯಮಂತ್ರಿ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಮತ್ತೆ ಮತ್ತೆ ಹೇಳಿಕೆ ಕೊಡ್ತಾ ಇದ್ದಾರೆ, ಹೈಕಮಾಂಡ್ ಸೂಚನೆ ಇದ್ರು ಕೂಡ. ಇದು ಮತ್ತೆ ಮತ್ತೆ ಗೊಂದಲ ಜಾಸ್ತಿ ಆಗ್ತಾ ಇಲ್ವಾ ಪಕ್ಷದಲ್ಲಿ?
ಏನು ಗೊಂದಲ ಕಾಣಿಸ್ತಾ ಇಲ್ಲಪ್ಪ ನನಗೇನು. ಅವರೇ ಹೇಳಿದಾರೆ ಮುಖ್ಯಮಂತ್ರಿ ನಾನು 5 ವರ್ಷ ಇರ್ತೀನಿ ಅಂತ, ಇನ್ನೇನಂದ ಆಯ್ತು.
ನೋಟಿಸ್.
ಮುಖ್ಯಮಂತ್ರಿ ಜವಾಬ್ದಾರಿ ಇಲ್ವಾ ಅವ್ರಿಗೆ? ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಜವಾಬ್ದಾರಿ ಇದೆ ತಾನೆ? ಆ ಜವಾಬ್ದಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು, 5 ವರ್ಷ ನಾನೇ ಇರ್ತೀನಿ ಅಂತ. ಅಲ್ಲಿ ಮುಗೀತಲ್ಲ, ಇನ್ನೇನು ಮಾತಾಡ್ಬೇಕು?
ಆದ್ರೂ ಮಧ್ಯ ಮಧ್ಯೆ ಮಾತಾಡೋದು, ನೋಟಿಸ್
ಅವರೇ ಎಲ್ಲ ಮಾತಾಡ್ಕಂತಾರೆ, ನೀವು ಸ್ವಲ್ಪ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ನಿಮ್ಮ ನಾಯಕರು ಸುಮ್ಮನೆ.
ನಿಮ್ಮಿಂದಾನೇ ಅದು ಸ್ವಲ್ಪ ಹೆಚ್ಚು ಹೆಚ್ಚು ಗಮನ ತಗೊಳ್ತಾ ಇದೆ ಅಷ್ಟೇ.
ಮುಖ್ಯಮಂತ್ರಿ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಮತ್ತೆ ಮತ್ತೆ ಹೇಳಿಕೆ ಕೊಡ್ತಾ ಇದ್ದಾರೆ, ಹೈಕಮಾಂಡ್ ಸೂಚನೆ ಇದ್ರು ಕೂಡ. ಇದು ಮತ್ತೆ ಮತ್ತೆ ಗೊಂದಲ ಜಾಸ್ತಿ ಆಗ್ತಾ ಇಲ್ವಾ ಪಕ್ಷದಲ್ಲಿ?
ಏನು ಗೊಂದಲ ಕಾಣಿಸ್ತಾ ಇಲ್ಲಪ್ಪ ನನಗೇನು. ಅವರೇ ಹೇಳಿದಾರೆ ಮುಖ್ಯಮಂತ್ರಿ ನಾನು 5 ವರ್ಷ ಇರ್ತೀನಿ ಅಂತ, ಇನ್ನೇನಂದ ಆಯ್ತು.
ನೋಟಿಸ್.
ಮುಖ್ಯಮಂತ್ರಿ ಜವಾಬ್ದಾರಿ ಇಲ್ವಾ ಅವ್ರಿಗೆ? ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಜವಾಬ್ದಾರಿ ಇದೆ ತಾನೆ? ಆ ಜವಾಬ್ದಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು, 5 ವರ್ಷ ನಾನೇ ಇರ್ತೀನಿ ಅಂತ. ಅಲ್ಲಿ ಮುಗೀತಲ್ಲ, ಇನ್ನೇನು ಮಾತಾಡ್ಬೇಕು?
ಆದ್ರೂ ಮಧ್ಯ ಮಧ್ಯೆ ಮಾತಾಡೋದು, ನೋಟಿಸ್
ಅವರೇ ಎಲ್ಲ ಮಾತಾಡ್ಕಂತಾರೆ, ನೀವು ಸ್ವಲ್ಪ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ನಿಮ್ಮ ನಾಯಕರು ಸುಮ್ಮನೆ.
ನಿಮ್ಮಿಂದಾನೇ ಅದು ಸ್ವಲ್ಪ ಹೆಚ್ಚು ಹೆಚ್ಚು ಗಮನ ತಗೊಳ್ತಾ ಇದೆ ಅಷ್ಟೇ.